ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ನ್ಯೂಸ್ 6ಗೆ ಸ್ವಾಗತ. 400 ಕೋಟಿ ಹಣ ತುಂಬಿದ 2 ಲಾರಿಗಳು ಬೆಳಗಾವಿಯಲ್ಲಿ ನಾಪತ್ತೆ. ಕಣ್ಮರೆಯಾದ ದುಡ್ಡಿಗಾಗಿ 3 ರಾಜ್ಯಗಳು ತಲಾಶ್. ಗೋವಾದಿಂದ ಮಹಾರಾಷ್ಟ್ರ ಕಡೆ 400 ಕೋಟಿ ನಗದು ಸಾಗಿಸುತ್ತಿರುವ ಕಂಟೈನರ್, 2 ಕಂಟೈನರ್ಗಳು ಹೈಜಾಕ್ ಮಾಡಿದ ದೇಶದ ಅತಿದೊಡ್ಡ ದರೋಡೆ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ದೇಶದ ಅಪರಾಧದ ಇತಿಹಾಸದಲ್ಲೇ ಬೆಚ್ಚಿ ಬೀಳುವಂತಹ ಅತಿದೊಡ್ಡ ದರೋಡೆ ಪ್ರಕರಣ ಇದಾಗಿದೆ. 400 ಕೋಟಿ ಹಣ ತುಂಬಿದ 2 ಲಾರಿಗಳು ಬೆಳಗಾವಿಯಲ್ಲಿ ನಾಪತ್ತೆ. ಕಣ್ಮರೆಯಾದ ದುಡ್ಡಿಗಾಗಿ 3 ರಾಜ್ಯಗಳ ತಲಾಶ್. ಕರ್ನಾಟಕ ಮತ್ತು ಗೋವಾ ಈ 3 ರಾಜ್ಯಗಳಿಗೆ ಪೊಲೀಸ್ ವ್ಯವಸ್ಥೆ ಘಟನೆ ಅಲರ್ಟ್ ಮಾಡಿದೆ. ಗೋವಾದಿಂದ ಮಹಾರಾಷ್ಟ್ರಕ್ಕೆ ಸಾಗಿಸುತ್ತಿರುವ ಸುಮಾರು 400 ಕೋಟಿ ನಗದು ತುಂಬಿರುವ 2 ಕಂಟೈನರ್ಗಳು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕು ಚೋರ್ಲಾ ಘಾಟ್ ಬಳಿ ಈ ಪ್ರದೇಶದಲ್ಲಿ ಹೈಜಾಕ್ ಆಗಿರುವ ಘಟನೆ ಕಂಡು ಕೇಳಿದಂತ ಘಟನೆ ಇವತ್ತು ಕರ್ನಾಟಕ ಪೊಲೀಸರಿಗೆ ಅಲರ್ಟ್ ಆಗಿದೆ ಅಂತ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತೇನಪ್ಪಾ ಅಂತಂದ್ರ ಸಾಕಷ್ಟು ಈಗ 400 ಕೋಟಿ ನಗದು ಈಗ ನಮ್ಮ ಚೋರ್ಲಾ ಘಾಟ್ ಬಳಿ, ಚೋರ್ಲಾ ಪಾಟ ಬಳಿ ಏನಪ್ಪಾ ಅಂತಂದ್ರೆ ಈ ಲಾರಿಗಳು ಕಾಣೆ ಆಗಿದೆ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಈಗ ಮನುಷ್ಯರ ಕಾಣೆ ಆಗಿರ್ಬೋದು ಅಥವಾ ಸಣ್ಣ ಸಣ್ಣ ವಸ್ತುಗಳ ಕಾಣೆ ಆಗಿರ್ಬೋದು. ಇವತ್ತು 400 ಕೋಟಿ ತುಂಬಿರ್ತಕ್ಕಂಥ ಕಂಟೈನರ್ಗಳು ಕಾಣೆ ಆಗ್ತಾವಂದ್ರ ಈ ವ್ಯವಸ್ಥೆ ಎಲ್ಲಿಗೆ ಹೋಯ್ತು ಅನ್ನೋದು ನಮ್ಗೆ ಕೂಡ ಅರ್ಥ ಆಗ್ತಾ ಇಲ್ಲ.